Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai ಸಂದೇಶ. ಈ ಪ್ರಕೃತಿಗೆ ಮೂಲಭೂತವಾದ ಪರಮಾತ್ಮನನ್ನು ಹೊಂದಲು ನೀನು ನಿನ್ನಲ್ಲಿರುವ ಮಾಯೆಯ ಭ್ರಮೆಯನ್ನು ತೊಳೆಯಬೇಕು. ಈ ಮಾಯೆಯನ್ನು ತಪ್ಪಿಸಿಕೊಳ್ಳಲು ನಿನ್ನ ಐಹಿಕ ಭಾವನೆಗಳನ್ನು, ಸ್ವಭಾವ ಮತ್ತು ಅನುಮಾನಗಳನ್ನು ತೊಳೆಯಬೇಕು. ಸರ್ವಾಂತರ್ಯಾಮಿ ಶುದ್ಧ, ಎಲ್ಲೆಡೆ ಇದ್ದಾನೆ. ಆತ್ಮವು ಪ್ರಪಂಚವಲ್ಲ. ಸಮುದ್ರದಿಂದ ಅನೇಕ ಅಲೆಗಳು ಎದ್ದರೂ ಅವೆಲ್ಲವೂ ಸಮುದ್ರವೇ. ಅದೇ ರೀತಿಯಲ್ಲಿ ನೀನು ಈ ಪ್ರಪಂಚ ನಿತ್ಯವಲ್ಲ ಎಂದು ತಿಳಿದು, ಸತತವಲ್ಲ ಎಂದು ತಿಳಿದು, ಅದು ಮಾಯೆಯ ಒಂದು ರೂಪ ಎಂದು ತಿಳಿ. ಗಾಳಿಯಿಂದುಂಟಾದ ಅಲೆಗಳ ಏರಿಳಿತದೋಪಾದಿಯಲ್ಲಿ ಈ ಪ್ರಪಂಚವು ಮಾಯೆಯೆಂಬ ಆತ್ಮದಿಂದ ನಂತರ ಅದರಲ್ಲಿ ಲೀನವಾಗುತ್ತದೆ. ಮಾಯೆಯು ಕರಗಿದಾಗ ಭ್ರಮೆ ನೀಗುತ್ತದೆ. ಈ ಪ್ರಪಂಚದಲ್ಲಿರುವ ಭೋಗಗಳೆಲ್ಲವೂ ಆತ್ಮದಿಂದ ನಿರ್ಮಿತವಾದ ಕ್ಷಣಿಕ ಭ್ರಮೆಗಳು. ಜೈ ಸಾಯಿರಾಮ್.